ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Nimminda Nimagagi YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಸಿಂಧಿ ಖಡಿ. ಈ Sindhi kadhi North Indian famous recipe ಆಗಿದೆ. ನಾರ್ತ್ ಇಂಡಿಯನ್ ಕಡೆಗಳಲ್ಲೆಲ್ಲ ಸಿಂಧಿ ಕಮ್ಯುನಿಟಿಯವರು ಮಾಡುವಂತಹ ಫೇಮಸ್ ರೆಸಿಪಿ ಇದು. ಈ ರೆಸಿಪಿಗೆ ಹಸಿ ಕಡಲೆ ಹಿಟ್ಟು ಯೂಸ್ ಮಾಡಿಕೊಂಡು ಮಾಡುವಂತಹ ಈಸಿ ಮತ್ತು ಟೇಸ್ಟಿಯಾಗಿರುವಂಥ ರೆಸಿಪಿ ಇದು. ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಇಷ್ಟವಾದ ಇಷ್ಟ ಆಗುತ್ತೆ ನಿಮಗೆ. ಮೊದಲಿಗೆ ನಾನಿಲ್ಲಿ ಈ ಈ ರೆಸಿಪಿನ ಮಾಡೋಕೆ ಬೇಕಾಗಿರುವಂಥ ingredients ಎಲ್ಲವನ್ನು ಮೊದಲಿಗೆ ಜೋಡಿಸಿಟ್ಕೊಂಡ್ಬಿಟ್ಟಿದ್ದೀನಿ.
It helps truth audience
So that ನನಗೆ ಒಂದು ಇಂಗ್ರೀಡಿಯೆಂಟ್ ಕೂಡ ಸ್ಕಿಪ್ ಮಾಡದೆ ನಾನು ಹಾಕ್ಬೋದು.
by creating an imaginary
ನೋಡಿ, ಇಲ್ಲಿ ಬದನೆಕಾಯಿ, ಕ್ಯಾರೆಟ್, ಆಲೂಗಡ್ಡೆ, ಬೆಂಡೆಕಾಯಿ ಕಟ್ ಮಾಡಿಟ್ಕೊಂಡಿದ್ದೀನಿ.
Usually it's something that moves.
ಇಲ್ಲಿ ಬೇಸನ್, ಟೊಮ್ಯಾಟೊ ಪ್ಯೂರಿ, ಹುಣಸೆ ರಸನ ನೆನೆ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ಶುಂಠಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇಂಗು, ಅರಿಶಿಣ ಪುಡಿ, ಖಾರದ ಪುಡಿ ಮತ್ತು ಮಸಾಲೆ ಪುಡಿನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆನಲ್ಲಿ ಆಯಿಲ್ ಹಾಕ್ಕೊಂಡು ಆ ಆಯಿಲಲ್ಲಿ ಈ ಎಲ್ಲ ಕಟ್ ಮಾಡಿಟ್ಕೊಂಡಿರುವಂಥ ತರಕಾರಿನ ಆಯಿಲ್ ಫ್ರೈ ಮಾಡಿಬಿಟ್ಟು ಎತ್ತಿ ಇಟ್ಕೊತೀನಿ. ನೋಡಿ, ಒಂದೊಂದಾಗಿ ಫ್ರೈ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈ ಬದನೆಕಾಯಿನ, ಅಂದರೆ ಉದ್ದುದ್ದಾಗಿರುತ್ತಲ್ವ ಬ್ರೌನ್ ಕಲರ್ ಬದನೆಕಾಯಿ, ಅದನ್ನೇ ಯೂಸ್ ಮಾಡಿಕೊಂಡ್ರೆ ಇದಕ್ಕೆ ತುಂಬಾ ಟೇಸ್ಟ್ ಆಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡಿ ಎತ್ತಿ ಇಟ್ಕೋಬೇಕು ಎಲ್ಲವನ್ನು. ಮತ್ತೆ ನೋಡಿ, ಮತ್ತೆ ಆಯಿಲ್ ಹಾಕಿ ನಾನು ಕ್ಯಾರೆಟನ್ನು ಕ್ಯಾರೆಟನ್ನು ಈಗ ಆಯಿಲ್ ಫ್ರೈ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಆಲೂಗಡ್ಡೆನೂ ಕೂಡ ಹಾಕಿ ಫ್ರೈ ಮಾಡ್ತೀನಿ. ಈ ಸಿಂಧಿ ಕಡಿನ ಮಾಡೋ ಮೆಥಡ್ ಹೀಗೆ ಆಗಿದೆ. ಹಿಂಗೆ ಮಾಡಿದ್ರೇ ಇದು ತುಂಬಾ ಟೇಸ್ಟ್ ಆಗಿರುತ್ತೆ. ನೋಡಿ, ಇವಾಗ ಇದನ್ನು ಕೂಡ ಫ್ರೈ ಮಾಡಿದೆ. ನೆಕ್ಸ್ಟ್ ಇದರಲ್ಲೇ ಇದರಲ್ಲೇ ಮತ್ತೆ ಆಯಿಲ್ ಹಾಕಿ ನಾನು ಈ ಬೆಂಡೆಕಾಯನ್ನು ಫ್ರೈ ಮಾಡ್ಕೋತೀನಿ. ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿಗಳನ್ನೆಲ್ಲ ಆಯಿಲಲ್ಲಿ ಫ್ರೈ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇವಾಗ ಎಲ್ಲ ತರಕಾರಿಗಳು ಕೂಡ ಫ್ರೈ ಮಾಡಿ ಆಯಿತು. ನೆಕ್ಸ್ಟ್ ಇನ್ನೊಂದು ಬಾಣಲೆಗೆ ನಾನು ಆಯಿಲ್ ಹಾಕ್ತಾ ಇದ್ದೀನಿ. ಆಯಿಲ್ ಹಾಕಿ ಸಾಸಿವೆ ಜೀರಿಗೆ ಸಿಡಿಸ್ಬಿಟ್ಟು ಅದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ನಂತರ ನಾನಿಲ್ಲಿ ಕರಿ ಲೀವ್ಸನ್ನು ಹಾಕ್ತಾ ಇದ್ದೀನಿ. ಅದಾದಮೇಲೆ ನಾವು ಬೇಸನ್ನನ್ನು ಹಾಕಬೇಕು. ಅಂದರೆ ಇದು ಹಸಿ ಕಡಲೆ ಹಿಟ್ಟು, ಅದೇ ಆಯಿಲಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದನ್ನು ಹಸಿ ವಾಸನೆ ಹೋಗಬೇಕು. ಈ ಈ ಮೆಥಡ್ ಇದರಲ್ಲಿ ತುಂಬಾ ಇಷ್ಟ ಆಗಿರೋದು ನನಗೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಆವಾಗ ನಮಗೆ ಒಂದು ಸ್ಮೆಲ್ ಬರುತ್ತೆ ಹಸಿ ಕಡಲೆ ಹಿಟ್ಟಿಂದು. ಹೀಗೆ ಚೆನ್ನಾಗಿ ಫ್ರೈ ಮಾಡಿದ ಆದಮೇಲೆ ಇದಕ್ಕೆ ಟೊಮ್ಯಾಟೊ ಪ್ಯೂರಿನ ಹಾಕ್ತಾ ಇದ್ದೀನಿ. ಈ ಟೊಮ್ಯಾಟೊ ಪ್ಯೂರಿನೂ ಕೂಡ ಇದರಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಬೇಕು.
ಅದಾದ ನಂತರ ಇದಕ್ಕೆ ನಾನು ಹುಣಸೆ ರಸನ ಹಾಕ್ತಾ ಇದ್ದೀನಿ. ಹುಣಸೆ ರಸ ಹಾಕೋದಾದ್ಮೇಲೆ ಇದಕ್ಕೆ ನಾನು ಸ್ವಲ್ಪ ನನಗೆ ಎಷ್ಟು ನೀರು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊತೀನಿ. ಅದೇ ಹೇಳಿದ್ನಲ್ಲ ನಾನು ಶಾರ್ಟ್ ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ಇದರಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ದೀನಿ ಅಂತ. ಇದಕ್ಕೆ ಸ್ವಲ್ಪ ನೀರು ಕಡಿಮೆ ಹಾಕ್ಬಿಟ್ಟಿದ್ದೆ, ಸ್ವಲ್ಪ ಗಟ್ಟಿಯಾಗ್ಬಿಟ್ಟಿತ್ತು ಈ ಸಿಂಧಿ ಕಡಿ. ಇದು ಸ್ವಲ್ಪ ನೀರು ನೀರಾಗಿದ್ರೇ ತುಂಬಾ ರುಚಿಯಾಗುತ್ತೆ. ಆ ನಂತರ ಇನ್ನೊಂದೇನೆಂದರೆ ಇದಕ್ಕೆ ನಾವು ನೀರು ಹಾಕ್ತಾ ಇರ್ತೀವಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಅಂತ, ಆ ನೀರು ಇದಕ್ಕೆ ಬಿಸಿ ನೀರೇ ಆಗಿರಬೇಕು. ಅಂದರೆ ಟೇಸ್ಟ್ ಇದನ್ನ ಟೇಸ್ಟ್ ಹೋಗಲ್ಲ ಇದ್ರದ್ದು, ಬಿಸಿ ನೀರೇ ಯೂಸ್ ಮಾಡ್ಕೋಬೇಕು ಇದಕ್ಕೆ. ಇವಾಗ ನಾನು ಒಂದು ಚಿಕ್ಕ ಬಾಣಲೆನಲ್ಲಿ ಆಯಿಲ್ ಹಾಕ್ಕೊಂಡು ಅದಕ್ಕೆ ನಾನು ಇಂಗನ್ನು ಹಾಕ್ತಾ ಇದ್ದೀನಿ. ಇಂಗಾದ ನಂತರ ಇದಕ್ಕೆ ಮಸಾಲೆ ಪುಡಿಗಳನ್ನು ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಮಸಾಲೆ ಪುಡಿಗಳನ್ನು ಮಸಾಲೆ ಪುಡಿ ಹಾಕಿ ಇದಕ್ಕೆ ಸೇರಿಸ್ಕೊತೀನಿ. ಇವಾಗ ಇಲ್ಲಿ ರೆಡಿ ಆಗಿದೆಯಲ್ಲ, ಇದಕ್ಕೆ ಸೇರಿಸ್ಕೊತೀನಿ. ನೋಡಿ ಸ್ವಲ್ಪ ಗಟ್ಟಿಯಾಗ್ಬಿಟ್ಟಿದೆ. ಇವಾಗೇನೋ ಕರೆಕ್ಟಾಗಿತ್ತು, ಸ್ವಲ್ಪ ಇದು ತಣ್ಣಗಾದ ನಂತರ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿತ್ತು. ಅದೇ ನಾನು ಮಾಡಿರುವಂಥ ಮಿಸ್ಟೇಕ್ ಇದರಲ್ಲಿ. ಇದು ಸ್ವಲ್ಪ ನೀರು ನೀರಾಗೇ ಇರಬೇಕು, ಅಂದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಅನ್ ಆರದ ಮೇಲೂ ಕೂಡ ನಮಗೆ ಇದು ಗಟ್ಟಿ ಅನ್ಸೋದಿಲ್ಲ. ನೋಡಿ ಇವಾಗ ಸಾಲ್ಟ್ ಹಾಕ್ತಾ ಇದ್ದೀನಿ. ಎಷ್ಟು ಈಸಿ ಅಲ್ವಾ ಇದನ್ನು ಮಾಡೋದು. ಇವಾಗ ಇದು ಕುದಿಯಕ್ಕೆ ಬಂದಮೇಲೆ ಇದಕ್ಕೆ ನಾವು ಫ್ರೈ ಮಾಡಿಟ್ಕೊಂಡಿರ್ತೀವಲ್ಲ ಎಲ್ಲ ತರಕಾರಿನೂ ಇವಾಗ ಹಾಕ್ಬಿಡ್ಬೇಕು ಇದಕ್ಕೆ. ಇವಾಗ ನಾವು ಇದಕ್ಕೆ ನೀರು ಅಡ್ಜಸ್ಟ್ ಮಾಡ್ಕೋಬೋದು, ಬಟ್ ಏನಂದರೆ ಇದಕ್ಕೆ ಬಿಸಿ ನೀರನ್ನೇ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ ಫೈನಲ್ ಆಗಿ ಸಿಂಧಿ ಕಡಿ ರೆಡಿಯಾಗಿ ಹೋಯಿತು. ಇದಕ್ಕೆ ತರಕಾರಿಯಾಗಿ ನೀವು ನುಗ್ಗೆಕಾಯಿನೂ ಯೂಸ್ ಮಾಡ್ಕೋಬೋದು, ಕಾಲಿಫ್ಲವರ್ ಕೂಡ ಯೂಸ್ ಮಾಡ್ಕೋಬೋದು, ಇದಕ್ಕೆ ಗೋರೆಕಾಯಿನೂ ಯೂಸ್ ಮಾಡ್ಕೋಬೋದು. ತುಂಬಾನೇ ಟೇಸ್ಟ್ ಆಗಿರುತ್ತೆ. ಇದನ್ನು ನಮ್ಮ ಉತ್ತರ ಕರ್ನಾಟಕದ ಕಡೆಗಳಲ್ಲೆಲ್ಲ ಜುಣ್ಕ ಅಂತ ಕರೀತಾರೆ. ಬಟ್ ಈ ಸಿಂಧಿ ಕಡಿ ಮಾಡೋ ಮೆಥಡ್ ಮತ್ತು ಟೇಸ್ಟು ತುಂಬಾನೇ ಡಿಫ್ರೆಂಟ್ ಆಗಿದೆ. ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.